ಮನೆಗಳ್ಳತನದ ಆರೋಪಿಯನ್ನು ಪತ್ತೆ ಹಚ್ಚಿ ಮೂರು ಪ್ರಕರಣಗಳನ್ನು ಪಶ್ಚಿಮ ಠಾಣೆ ಪೊಲೀಸರು ಭೇದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ ಎಂದು ಎಸ್ಪಿ ಪುಟ್ಟಮಾದಯ್ಯ ಎಂ ಮಾಹಿತಿ ನೀಡಿದರು. ಎಸ್ಪಿ ಕಚೇರಿಯಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಆಂಧ್ರದ ಧರ್ಮಾವರಂನಲ್ಲಿ ಗುಜ್ಜಲ ರಾಮಕೃಷ್ಣ ಎಂಬ ಕಳ್ಳನನ್ನು ಹಿಡಿದು ಮೂರು ಕಳ್ಳತನ ಪ್ರಕರಣ, 315 ಗ್ರಾಂಗಳಷ್ಟು ಚಿನ್ನಾಭರಣ ವಶಪಡಿಸಿಕೊಳ್ಳಲಾಗಿದೆ. ಇದರ ಒಟ್ಟು ಮೌಲ್ಯ 36,22,500 ರೂಪಾಯಿ ಎಂದು ತಿಳಿಸಿದ ಅವರು, ಬೆರಳಚ್ಚು ತಜ್ಞರು ಸಹಾಯ ಪಡೆದು ಪ್ರಕರಣವನ್ನು ಭೇದಿಸುವಲ್ಲಿ ಯಶಸ್ವಿ ಕಂಡಿದ್ದಾರೆ. ಪ್ರಕರಣ ಭೇದಿಸಿದ ತಂಡಕ್ಕೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಪ್ರಶಂಸೆ ವ್ಯಕ್ತಪಡಿಸಿದರಲ್ಲದೆ ಆರೋಪಿಯನ್ನು ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿರುವುದಾಗಿ ತಿಳಿಸಿದರು.
ಮತ್ತು ಇನ್ನೊಂದು ನಮ್ಮ ರಾಯಚೂರು ವೆಸ್ಟ್ ಪೊಲೀಸ್ ಠಾಣಾ ವ್ಯಾಪ್ತಿ, ವೆಸ್ಟ್ ಸರ್ಕಲ್ ವ್ಯಾಪ್ತಿ ವೆಸ್ಟ್ ಪೊಲೀಸ್ ಸ್ಟೇಷನ್ನವರು ಇನ್ನೊಂದೊಂದು ಅತ್ಯುತ್ತಮವಾದ ಒಂದು ಪ್ರಕರಣನ ಭೇದಿಸಿದ್ದಾರೆ. ಗುಜ್ಜಲ್ ರಾಮಕೃಷ್ಣ ಅಂತ ಇವನೊಬ್ಬ ಕಳ್ತನ ಮಾಡಲ್ಲಿ ಹೆಸರುವಾಸಿ. ಮತ್ತು MOB ಇದಾರಲ್ಲ, MOB ಕೂಡ ಇದ್ದಾರೆ. ನಮ್ಮಲ್ಲಿ ಪಶ್ಚಿಮ ಪೊಲೀಸ್ ಠಾಣೆಗಳಲ್ಲಿ 3 ಕೇಸ್ ರಿಜಿಸ್ಟರ್ ಆಗಿತ್ತು. 3 ಕೇಸುಗಳು ಕೂಡ ಹಂಗೆ ನೆನೆಗುದಿಗೆ ಬಿದ್ದಿತ್ತು. ಮತ್ತು ಯಾವುದರಲ್ಲಿ ಒಂದು ಕೇಸಲ್ಲಿ ಫಿಂಗರ್ ಪ್ರಿಂಟ್ ಸಿಕ್ಕಿತ್ತು. ಅದರಲ್ಲಿ ನಮ್ಮ ಫಿಂಗರ್ ಪ್ರಿಂಟ್ ಇನ್ಸ್ಪೆಕ್ಟರ್ ಮತ್ತು ಅವ್ರ ಟೀಮ್ ಸಕ್ಸಸ್ಫುಲ್ಲಾಗಿ ಅದನ್ನು ಟ್ರೇಸ್ ಔಟ್ ಮಾಡಿ ಕೊಟ್ಟ ಮೇರೆಗೆ ನಾಗರಾಜ್ ಮೇಕಾ ಇನ್ಸ್ಪೆಕ್ಟರ್ ಪಶ್ಚಿಮ ಠಾಣೆ ಇವರು ನಮ್ಮ DSP Shantaveer ಅಂತಿದ್ದಾರೆ, ಅವರ ನೇತೃತ್ವದಲ್ಲಿ ಯಶಸ್ವಿಯಾಗಿ ಇದನ್ನು ಭೇದಿಸಿದ್ದಾರೆ. ಇದರಲ್ಲಿ ಹೆಚ್ಚು ನಾವು 315 ಗ್ರಾಮ್ನಷ್ಟು ಚಿನ್ನ, ಇದರಲ್ಲಿ 3 ಕೇಸ್ ಸಂಬಂಧಪಟ್ಟಂಗೆ ಹೆಚ್ಚು ಕಡಿಮೆ 36,22,500 ರೂಪಾಯಿ ವ್ಯಾಲ್ಯೂಯಷ್ಟು ಚಿನ್ನ ನಾವು ರಿಕವರಿ ಮಾಡಿದ್ದೀವಿ. ಇದರಲ್ಲಿ ಆರು ಪೊಲೀಸ್ ಸ್ಟೇಷನಲ್ಲಿ ಇವನು ಬೇಕಾಗಿದ್ದಾನೆ. ಗೌರಿಬಿದನೂರು, ಹಿರಿಯೂರು, ಚಿತ್ರದುರ್ಗ, ಹಾವೇರಿ ಟೌನ್, ಗಂಗಾವತಿ, ಸಿರಾ, ತುಮಕೂರು ಮತ್ತು ನಮ್ಮ ರಾಯಚೂರು.
ಸರ್, ಆರೋಪಿ ಎಲ್ಲಿರುತ್ತೆ ಸರ್?
ಇವರು
ಕಳ್ಳ ಎಲ್ಲಿರೋದು ಸರ್?
ಧರ್ಮಾವರಂ, ಆಂಧ್ರ.
ಆಂಧ್ರ ಸರ್.
ಇಷ್ಟೇ ನಿಮ್ಗೆ ಮಾಹಿತಿ ಕೊಡ್ತೀವಿ, ಅದು ಕೊಡಿ ಬರ್ತಾ
ಸರ್, ಇದು ಈ ಕೇಸಲ್ಲಿ ಯಾವ ರೀತಿ ಬಂದು ಆಪರೇಟ್ ಮಾಡ್ತಾ ಇದ್ರು ಸರ್? ಇಲ್ಲ ಆರೋಪಿ ಒಬ್ಬನೇ ಬರ್ತಿದ್ನ, ಟೀಮ್ ವೈಸ್ ಬರ್ತಿದ್ರ ಹೆಂಗೆ?
ಇದ್ರಲ್ಲಿ ಒಬ್ಬನೇ ಇಲ್ಲ, ಇದ್ರಲ್ಲಿ ಒಬ್ಬನೇ
ಒಬ್ಬನೇ ಬರ್ತಿದ್ದ ಸರ್, ನೈಟ್ ಆಪ್ರೇಟ್ ಮಾಡ್ತಿದ್ದ.
ಟ್ರೈನ್ ಮೂಲಕ ಬಂದು.
Night by train.
ಅಂದರೆ ಅವ್ನ್ದು ಇದು ಒಂದೇ ಕೇಸನ ಸರ್ ಹೇಗೆ?
ನಮ್ಮಲ್ಲಿ 3 ಕೇಸ್ಗಳಿದೆ.
ಅವನ ಮೇಲೆ?
ಅವನ ಮೇಲೆ ಒಟ್ಟು 6 ಕೇಸ್ ಇದೆ, ನಮ್ಮಲ್ಲಿ 3 ಕೇಸ್ಗಳು.
Okay sir.
Sir, ಈಗ ಅದು ಬಂಗಾರ ಎಲ್ಲಿಡ್ತಿದ್ದ ಸರ್ ಅದು?
ಬಂಗಾರ ಕೆಲವೊಂದು ಪ್ರೀಮಿಯರ್ ಇನ್ಸ್ಟಿಟ್ಯೂಷನ್ಗಳು ಇಟ್ಟಿದ್ದಾರೆ. ಅದು Malappuram, Manappuram ಆ ಥರ.
Manappuram. Manappuram.
ಮನೆಗೆ ಬಿಟ್ಟು ಮನೆಗೆ ಇಟ್ಟು.
ಮನೇಲಿಟ್ಟಿದ್ದು.
ಮನೆಯದು ಸ್ವಲ್ಪ ಇತ್ತು, ಮನೆಯದು ರಿಕವರ್ ಮಾಡಿದ್ವಿ.
ಈಗ ಆ ರೀತಿ ಸರ್, ಈಗ ಸಿಟಿಲಿ ಮೂರು ಕೇಸ್ ಅಂತ ಹೇಳಿದ್ರಲ್ಲ ಸರ್, ಸಾರ್ವಜನಿಕರಿಗೆ ಯಾವ ರೀತಿ ಒಂದು ಅವೇರ್ನೆಸ್?
ಸಾರ್ವಜನಿಕರು ಮುಖ್ಯವಾಗಿ ಯಾವುದೇ ಬೆಲೆ ಬಾಳುವಂಥ ಆಭರಣಗಳನ್ನು ಮನೆಯಲ್ಲಿ ಇಟ್ಕೊಳ್ಬಾರ್ದು, ಲಾಕರ್ಗಳಲ್ಲಿ ಇಟ್ಕೊಂಡು ಹಬ್ಬ ಹರಿದಿನಗಳು ಅಥವಾ ಮದುವೆ ಮುಂತಾದ ಸಮಾರಂಭಗಳಲ್ಲಿ ತಗೊಂಡು ಯೂಸ್ ಮಾಡ್ಬೋದು. ಮತ್ತು ಈ ಕಾಲದಲ್ಲಿ ಏನು ನಾವು ಈಗ ಸಾವಿರಾರು ರೂಪಾಯಿನ ಲಕ್ಷಾಂತರ ರೂಪಾಯಿನ ಕ್ಯಾರಿ ಮಾಡೋಂಥ ಅವಶ್ಯಕತೆ ಇಲ್ಲ. ಯಾಕಂದರೆ ಎಲ್ಲ ಆನ್ಲೈನ್ ಬಂದಿದೆ, ಪೇಮೆಂಟ್ಸ್ ಎಲ್ಲ ಇದರಲ್ಲೇ ನಮ್ಮ ಆನ್ಲೈನೇ ಮಾಡ್ಬೋದು, ಮಾಡೋಂಥ ಇದೆ, ಗೂಗಲ್ ಪೇಮೆಂಟ್ ಇದೆ ಆ ಥರ. ಹಾಗಾಗಿ ದುಡ್ಡು ಕ್ಯಾರಿ ಮಾಡೋಂಥ ಅವಶ್ಯಕತೆ ಇಲ್ಲ, ಚಿನ್ನಗಳನ್ನು ಕ್ಯಾರಿ ಮಾಡೋಂಥ ಅವಶ್ಯಕತೆ. ಯಾವಾಗ ಬೇಕು ಆವಾಗ ಲಾಕರಿಂದ ಓಪನ್ ಮಾಡ್ಕೋಬೋದು, ತಗೊಳ್ಬೋದು. That is good.
ಈಗ ಒಂದು ಆರೋಪಿ ಬರ್ತಾ ಇರ್ತಾನೆ ಸರ್, ಈಗ ಮನೆ.